ನಾ ಇವ್ರನ್ನ ಬಿಟ್ಟು ಬಿಡು, ಗಂಡ ಮಕ್ಕಳು ಇವ್ರು ಹಿಂಗದಾರು ಅಂತ ಮಾತಾಡ್ರ ಅವ್ರು.
ಹಾ ಹಾ ಹೌದ್ ಹೌದು.
ಅವಾಗ ಪಾರ್ವತ ದೇವಿ ವಿಚಾರ ಮಾಡಿಳ, ತನ್ನ ಮೈ ಒಳಗಿರ್ತಕ್ಕಂಥ ಮೃತ್ತಿಕಂದ್ರೆ ಏನ ಮಣ್ಣವನ್ನು ತೆಗೆದು, ಹೌದಿಲ್ಲ, ಕುಮಾರ ಮಂಗಲ ಮೂರ್ತಿ ಗಣೇಶ ಅಂತೇಳಿ ನಾಮ ಇಟ್ಟಾಳ.
ಹಾ ಹಾ ಏನತ್ರಿಪ್ಪ? ತಗದು, ಹೌದ್, ಹಾ ಹಾ
ಪೈಲಿಗೆ ಪಾರ್ವತ ದೇವಿ ಗಣಪತಿ ರುಂಡ ಹಚ್ಚಿಲ್ಲ, ಒಂದು ಗೊಂಬಿ ತಯಾರು ಮಾಡಿ ಅದಕ್ಕೆ ಜೀವಕಾಳು ತುಂಬಿ ಕುಮಾರ ಮಂಗಲ ಮೂರ್ತಿ ಗಣೇಶ ಅಂತೇಳಿ ನಾಮಕರಣ ಮಾಡಿ, ಎಲ್ಲೋ ಮಗು ನಾನು ಸ್ನಾನಕ್ಕೆ ಹೋಗ್ತೀನಿ, ಇಲ್ಲಿ ಯಾರಾದ್ರೂ ಹೊರಗಡೆ ಬಂದ್ರ ಒಳಗಡೆ ಬಿಡಬ್ಯಾಡ ಅಂತೇಳಿ ತಾಯಿ ಕಟ್ಟಪ್ಪಣೆ ಮಾಡಿ ಸ್ನಾನ ಮಾಡ್ಲಿಕ್ಕೆ ಒಳಗೆ ಹೋಗಿದ್ಲು.
ಹೌದ್ ಹೌದು. ಮಾಡಿ ಹೌದು. ಹಾ ಹಾ ಮಾಡಿ ಓ ಹಾ ಹಾ ಅವ್ರನ್ನ ಹಾ ಹಾ ಹೌದು ಹೌದು ಹೌದು.
ಹೌದಿಲ್ಲ? ಈಗಾದ್ರೂ ನೋಡ್ರಿ, ಭೂಮಿ ತಲೆ ಮೇಲೆ ಹೆಣ್ಮಕ್ಳು ಏನಪ್ಪಾ ಅಂತ ಕೇಳಿದ್ರೆ ಪ್ರತಿಯೊಬ್ರು ಏನಪ್ಪಾ ಅಂತಂದ್ರೆ ಜಳಕ ಮಾಡ್ಬೇಕಾದ್ರೆ ಅವರು ಮಾಡಿ ಹೊರಗೆ ಬರುತ್ತಕ್ಕ ಏನಪ್ಪಾ ಅಂತ ಕೇಳಿದ್ರೆ ಅಲ್ಲಿ ಯಾರು ಹೋಗಂಗಿಲ್ಲ.
ಹಾ ಹಾ ಹೌದು. ಹಾ ಹಾ
ಹಿಂದಾಗಿರ್ತಕ್ಕಂಥದ್ದು ಈಗ ಸದ್ದಕ್ಕೈತಿ.
ಹೌದು.
ಗಂಡ ಮಕ್ಕಳು ನೋಡ್ರಿ ನೀವು, ಯಾರ ಬಾವ್ಯಾಗ ಜಿಗಿತಾರ, ಯಾರ ಅಂಗಳಾಗ ಮಾಡ್ತಾರ, ಯಾರು ಹೊಳ್ಯಾಗ ಮಾಡ್ತಾರ, ನಿತ್ತಲ್ಲಿ ಬೇಕಾದ್ರೆ ಯಾರು ದಡ ದಡ ಒಂದು ಒಂದು ಬ್ಯಾರಲ್ಲ ಸುರ್ಕುತ್ತಾರೆ.
ಹಾ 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 ಯಾರು ಹೊಳ್ಯಾಗ? ಹೌದು. ಹೌದು ಹೌದು. ಕೊಡ ಸುರ್ಕೋತಾರ.
ಆದ್ರೆ ಹೆಣ್ಣು ಮಕ್ಕಳು ಹಂಗಲ್ಲ.
ಹಾ ಹಾ ಹೌದೌದು.
ಹೌದಿಲ್ಲ? ಅವ್ರು ಎಲ್ಲಿ ಮಾಡ್ತಾರೋ ಅಂದರ್ ಒಳಗ.
ಹಾ ಹಾ ಮರ್ಯಾದೆ ಜಳಕ ಮಾಡ್ತಾರ. ಹೌದು. ಒಳಗ.
ಹೌದಿಲ್ಲ?
ಹೌದು.
ಆವಾಗ ಪಾರ್ವತಾದೇವಿ ಏನಪ್ಪಾ ಅಂತ ಕೇಳಿದ್ರೆ ಒಂದು ಗೊಂಬೆ ತಯಾರು ಮಾಡಿ ಶಿವಕ ತುಂಬಿ ಏನಪ್ಪಾ ಅಂತಂದ್ರೆ ಬಾಗಿಲು ಕುಣಿಸಿದಾಗ ಪರಮಾತ್ಮ ಹೊರಗಡೆ ಹೋಗಿದ್ದ.
ಹಾ ಹಾ ಏನ್ರಿಪ್ಪ? ಹೌದು. ಹೋಗಿದ್ದ.
ದಾರಿ ಬಿಡಂತ ಕೇಳಿದಾಗ ಮಗು ಹೇಳ್ತತಿ, ನಮ್ಮ ಅವ್ವ ನನಗೆ ಹೇಳ್ಯಾಳು, ನಾ ಬಿಡಂಗಿಲ್ಲ.
ಹಾ ಹಾ ಹಾದಿ ಬಿಡಂಗಿಲ್ಲ ಅಂದವ.
ಹೌದಿಲ್ಲ?
ಹೌದ್.
ಅವಾಗ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ಅವನ ಶಿರಚ್ಛೇದನ ಮಾಡಿದಾಗ ಪಾರ್ವತಾದೇವಿ ಕೋಪಿಷ್ಟಳಾಗಿ ಇಡೀ ಜಗತ್ತೆಲ್ಲ ಜ್ವಾಲಾಮುಖಿಯಾಗಿ ಏನಪ್ಪಾ ಅಂತ ಕೇಳಿದ್ರೆ ಅಲ್ಲೋಲ ಕಲ್ಲೋಲಾಗಕತ್ತಿತ್ತು.
ಏನ್ರಿಪ್ಪ? ಹಾ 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 ಹೌದು ಹೌದು.
ಹೌದಿಲ್ಲ? ಅವಾಗ ಎಲ್ಲಾರು ಬಂದು ಪರಮಾತ್ಮಗೆ ಬೇಡಿಕೊಂಡ್ರು.
ಹಾ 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 ಹಾ
ಪರಮಾತ್ಮಗೆ ಏನು ಮಾಡಕ್ಕಾಗಲಿಲ್ಲ.
ಆಗ್ಲಿಲ್ಲ.
ಹೊಳ್ಳಿ ಹೆಂಡತಿ ಹತ್ಯಕ್ಕೆ ಶಿವ ಬಂದು ನೋಡಿ ಓಡಿ, ದೇವಿ ನಾ ಏನು ಮಾಡಿದ್ರ ನೀ ಶಾಂತ ಆಗ್ತಿ.
ಹೌದು. ಹಾ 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 ಹೌದು. ಹೌದು.
ಅವಾಗ ಪಾರ್ವತಿ ಹೇಳಕ್ಕೆ, ನಾ ಹೆಂಗನ್ ಪೈಲ ನನ್ನ ಮಗುವನ್ನ ತಯಾರು ಮಾಡಿ ನಾ ಇಟ್ಟಿನಲ್ಲ, ನನ್ನ ಮಗ ಹೆಂಗಿದ್ದಲ್ಲ ಹಂಗ ಮಾಡಿ ನೀ ಕೊಡ್ಬೇಕು.
ಹಾ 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 ಹಂಗ ಮಾಡಿ ಕೊಡ್ಬೇಕು ನೀ. ಹಾ ಹಾ ಹೌದು.
ನೋಡು, ಜಗತ್ತಿನಲ್ಲಿ ಸಕಲ ಸ್ತ್ರೀಯರು ಸ್ತ್ರೀಯರಂತೆ ಹೇಳಿದಂತೆ ಏನಪ್ಪಾ ಅಂತ ಕೇಳಿದ್ರ ಕೇಳಿಕೊಂಡು ನಡೆಯುವಂತವ್ರು ಭೂಮಿ ತಲೆ ಮೇಲೆ ಬಹಳ.
ಹಾ ಹಾ
ಇದು ಭವಿಷ್ಯ ಪುರಾಣ ಭಾಗ ಎರಡು.
ಹೌದು ಹೌದು.
ಹೌದಿಲ್ಲ? ಸ್ತ್ರೀಯರು ಏನಪ್ಪಾ ಅಂತಂದ್ರೆ ಹೆಂಗೆ ಹೇಳ್ತಾರಲ್ಲ ಹಂಗ ಕೇಳ್ತಾರೆ.
ಹೌದು ಹೌದು.
ಹೌದಿಲ್ಲ? ಆವಾಗ ನನ್ನ ಮಗ ಹೆಂಗಿತ್ತು ನೀ ಹಂಗ ಮಾಡಿ ಕೊಟ್ರ ನಾ ಸುಮ್ಮ ಆಗ್ತೀನಿ, ಶಾಂತ ಆಗ್ತೀನಿ ಅಂತೇಳಿ ಪಾರ್ವತಾದೇವಿ ಹೇಳಿಳ.
ಹಂಗ ಹೌದು. ಹಾ ಹಾ
ಅವಾಗ ಪರಮಾತ್ಮ ವಿಚಾರ ಮಾಡಿದೆವು, ಇನ್ನು ಹೊಳ್ಳಿ ಇವನು ಜೋಪಾನ ಮಾಡ್ಬೇಕಾದ್ರೆ ಹೆಂಗ ಮಾಡೋದಾ?
ಹೌದು. ಹಾ ಹಾ
ಎಲ್ಲರೂ ಉತ್ತರ ದಿಕ್ಕಿಗೆ ಹೋದ್ರ ನೋಡು.
ಹೌದು ಹೌದು ಹೌದು.
ಹೌದಿಲ್ಲ? ಉತ್ತರ ದಿಕ್ಕಿಗೆ ಹೋಗಿ ಏಕದಂತಂದ್ರೆ ಒಂದ ಹಲ್ಲು ಉಳಿರ್ತಕ್ಕಂಥ ಆನಿ ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಿರಬೇಕು, ಅದನ್ನ ತರ್ರಿ, ಅದನ್ನ ತಂದು ಹತ್ತಿರಿ ಅಂತೇಳಿ ಏನು ಕಾರಣಕ್ಕೆ ಶಿವ ಹೇಳಿದ?
ಹೋಗಿ ಹಾ ಹಾ ಹೌದು. ಹಾ ಹಾ
ಸರಿಜೋಡಿ ಕಲಾವಿದರು ಶಾನಿರ್ದಾರ.
ಹೌದು ಹೌದು.
ಇದು ಒಂದ ಒಟ್ಟ ಏನು ಮಾತಾಡಿದ್ರು ಇಲ್ಲಿ ಪುರಾಣ ಪಂಡಿತರ
ಒಂದು ಏನ?
ಹೌದು.
ಮಾಲಕರು ಬಹಳ ಮಂದಿ ಇದಾರೆ ಇಲ್ಲಿ.
ಅದಾರ್ಲ ರೀ.
ಹೌದಿಲ್ರಿ?
ಹೌದು ಹೌದು.
ನಾವ್ ಏನಾರ ಹೇಳ್ರಿ ನಮ್ಮನ್ನ ಕರ್ಕೊಂಡು ಮತ್ತೆ ನೀವು ನಾಳೆ ಇರುತ್ತೆ ಹೊಲಕ್ಕೆ ಹೋಗಬೇಡ್ರಿ, ನೀವೆಲ್ಲ ಹೊಲಸಾಲ ಮಂದಿ ಇದೀರಿ, ನನ್ನ ಕಸ ತೆಗ್ಯಾಕೂ ಬರಂಗಿಲ್ಲ.
ಹೌದು. ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಅವಾಗ ಪರಮಾತ್ಮ ಇದ್ದವ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲರನ್ನ ಕಳಿಸಿದ.
ಹಾ ಹಾ. ಹಾ ಹಾ.
ಕಾಕ ನಂಗೆ ಸುತ್ತಾಕ್ ಬರಂಗಿಲ್ಲ, ನೀವು ಸುತ್ತಬೇಕು ಮತ್ತೆ. ಎಷ್ಟಲ್ಲಿ ಪುನಃ ಏ ಶಿವ ಏನ್ ಎದ್ರು ಗೊತ್ತಾಗ್ತದೆ, ಹಂಗಾಗಿ ಗೊತ್ತ ನೋಡಂಗಿಲ್ಲ. ನೀ ಎದ್ ಬರಂಗಿಲ್ಲ. ಸಡ್ಲ ಶಿವ ಹೇಳಕ್ಕ ಹಿಡಿ ಏನಾದ್ರೆ ಹೇಳ. ಆವಾಗ ಏನಂತ ಕೇಳಿದ್ರೆ ಹೌದಿಲ್ಲ?
ಹೌದು. ಏನ್ರಿಪ್ಪ? ಹೌದು.
ಎಷ್ಟೋ ಪ್ರಾಣಿಗಳಿತ್ತು, ನವಿಲಿತ್ತು, ನರಿ ಇತ್ತು, ನಾಯಿ ಇತ್ತು, ಹಂದಿತ್ತು, ಕುದುರಿತ್ತು, ಆಕಳಿತ್ತು, ಅವತ್ರದ್ದು ಯಾವುದು ಬೇಡ, ಆಣಿ ರುಂಡಾನ ತಗೊಂಡು ಬಂದ್ ಬರ್ರಿ ಅಂತ ಹೇಳಿ ಪರಮಾತ್ಮ ಎಲ್ಲರಿಗೂ ಯಾಕೆ ಆಶ್ವಾಸನೆ ಮಾಡಿದ?
ಹೌದು. ಹಾ ಹಾ. ಕುದುರೆ ಎತ್ತ. ಹೌದು. ಹಾ ಹಾ. ಹಾ ಹಾ. ಅಣ್ಣದ ಯಾಕೈತ್ರಿ? ಹಾ ಹಾ. ಹೌದು ಹೌದು.
ಇವತ್ತಿಗೆ ಚಿದೋನ ಹೆಂಗಂತ ಕೇಳಿದ್ರೆ, ಈಗ ಎಷ್ಟೋ ಯೂಟ್ಯೂಬ್ ಚಾನಲ್ದವರು ಈಗಿಪ್ಪತ್ತಾರು ವಿಷಯನೂ ಕೇಳ್ಯಾರ, ಡೊಳಿನವ್ರದ್ದು ಕೇಳ್ಯಾರ, ಮಾರ್ಗದವ್ರದ್ದು ಕೇಳ್ಯಾರ.
ಹೆಂಗ್ರಿಪ್ಪ? ಹೌದು. ಕೇಳ್ಯಾರ.
ಒಟ್ಟ ಇವತ್ತು ಬಸವರಾಜ ನಾವು ಹಾಡಿಕೆ ಮಾಡಿದ್ರ ಯಾರು ಮಾತಾಡಿಲ್ಲ ಅಂತ ವಿಷಯ ಇವತ್ತು ನಮ್ಮ ಯೂಟ್ಯೂಬ್ದಾಗ ಬರ್ಬೇಕಾಗಿತ್ತು.
ಹಾ ಹಾ. ಹೌದು ಹೌದು.
ನಮ್ಮನ್ನ ಕೇಳಿ ಮುಂದವ್ರು ಉದ್ಯೋಗ ಮಾಡ್ಕೋಬೇಕು, ಅವ್ರ ಹೊಟ್ಟೆ ಉದ್ಯೋಗ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇವ್ರು ಹಿಂಗ್ ಮಾತಾಡ್ರಲ್ಲ, ನಾವೆಲ್ಲ ಅವ್ರ ಮಾತಾಡಿದ ಮಾತಾಡ್ತಿದ್ದು, ಇವ್ರದ್ದು ಬ್ಯಾರೆ ಐತ್ಲಿ ಅಂತ ಹೇಳಿ ಅವ್ರಿಗೆ ಅನಿಸಿರ್ಬೇಕು.
ಹಾ ಹಾ. ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಪಾರ್ವತ ದೇವಿ ಏನಪ್ಪಾ ಅಂತಂದ್ರೆ ಹೇಳಿದಾಗ ಸ್ವತಃ ಹೆಂಡತಿ ಮಾತು ಕೇಳಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ ಇದ್ದಾವ ಹೆಂಡತಿಗಾಗಿ ತನ್ನ ಗಣಗಳೆಲ್ಲ ತನ್ನ ಮಂದಿನೆಲ್ಲ ಏನಪ್ಪಾ ಅಂತಂದ್ರ ರುಂಡ ತರ ಕಳಿಸಿದ.
ಹೆಂಗ್ರಿಪ್ಪ? ಹಾ ಹಾ. ಏನ್ ಮಾಡಿದ? ಹಾ ಹಾ. ಹಾ ಹಾ. ಕಳಿಸಿದ.
ಹೌದಿಲ್ಲ?
ಹೌದು.
ಅವಾಗ ತಂದೆ ಏನಪ್ಪಾ ಅಂತಂದ್ರೆ ಜೋಡಿಸಿದಾಗ ಪಾರ್ವತಾದೇವಿ ಹೇಳಕ್ಕಿ, ಏನು ಮುಂದೆ ಭೂಮಿ ತಲೆ ಮ್ಯಾಲ ವರ್ಷಕ್ಕೊಮ್ಮ ಚತುರ್ದಶಿ ದಿನ ಇವನ ಅಗ್ರ ಪೂಜೆ ಆಗಬೇಕು, ಎಲ್ಲಾರು ಇವನ ಮಾಡ್ಲತ್ತೇಳಿ ನಾವು ನೀವೆಲ್ಲರೂ ಭೂಮಿ ತಲೆ ಮೇಲೆ ಏನಪ್ಪಾ ಅಂತ ಕೇಳಿದ್ರೆ ಮಣ್ಣಿನ ಗಣಪತಿನ ತಂದ ನಾವು ಪೂಜೆ ಮಾಡ್ತೀವಿ.
ಹಾ ಹಾ. ಏನತ್ರಿಪ್ಪ? ಹಾ ಹಾ. ಹೌದ್. ಹಾ ಹಾ. ಆಗ್ಬೇಕು. ಹೌದು.
ಇನ್ನು ಒಂದು ಸರಿ ಜೋಡಿ ಕಲಾವಿದೆ ಪಾರ್ವತಾದೇವಿ ಮೈಯಾಗಿನ ಮಣ್ಣು ತೆಗೆದ ಒಂದಿನ ಗಣಪತಿನ ಮಾಡಿದಳು.
ಏನ್ರಿಪ್ಪ? ಹಾ ಹಾ.
ನಾವು ಹೆಣ್ಣಿನವ್ರು ಹೇಳೀವಿ, ಇನ್ನು ಗಂಡಿನವ್ರಿಗೆ ನಾವು ಏನು ಕೇಳ್ತೀವಿಲ್ಲ, ಅವ್ರು ನನಗೆ ಕೇಳಿ ನನಗೆ ಗೊತ್ತಿಲ್ಲ ಅಂದ್ರೆ ಅವ್ರು ಹೇಳಿ, ನಾ ಕೇಳಿದ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ನಾ ಹೇಳೋದು.
ಹೌದು. ಹಾ ಹಾ. ಹೌದು.
ಈಗ ಹೆಂಗ ಪಾರ್ವತ ಮೈಯಾಗಿನ ಮಣ್ಣು ತೆಗೆದು ಗೊಂಬಿ ಮಾಡಿಳಲ್ಲ, ಹಂಗ ನೀವು ಗಂಡಸರು ಒಮ್ಮೆ ಮೈಯಾಗಿನ ಮಣ್ಣು ತೆಗೆದ ಗಣಪತಿನ ಮಾಡಿರಿ.
ಹಾ ಹಾ. ಹಾ ಹಾ ಮಾಡಿರಿ.
ಏನ್ ಕಾರಣಕ್ಕೆ ಮಾಡಿರಿ, ಯಾವಾಗ ಮಾಡಿರಿ?
ಹೌದೌದು.
ಹೌದಿಲ್ಲ?
ಹೌದು.
ನೋಡೋಣ ಸರಿಜೋಡಿ ಕಲಾವಿದ್ರ.
ಅವ ಯಾರು ಕೌಲಕ್ ಕೂತಿದ್ದ?
ಹಾ.
ಹೌದು.
ಅಲ್ಲ, ಪಾರ್ವತಿ ಹೆಂಗ ಮೈಯಾನ ಮಣ್ಣು ತೆಗೆದು ಗಣಪತಿನ ಮಾಡಿಳಲ್ಲ, ಹಂಗ ಇವ್ರು ಗಂಡ ಮಕ್ಕಳು ಮೈಯಾಗಿನ ಮಣ್ಣು ತೆಗೆದು ಗಣಪತಿ ಮಾಡ್ಯಾಳ.
ಹಾ. ಹೌದು. ಮಾಡ್ಯಾರು.
ಪಡದಲಿ ಸಾವ್ಕಾರ, ಬೆಳಗಲಿ ಸಾವ್ಕಾರ, ಹಂಗ ನೀವು ಮಾಡಿರಿ.
ಹೌದು. ಹಾ ಹಾ. ಹೌದು.
ಯಾವಾಗ ಮಣ್ಣಿನ ಗಣಪತಿ ತಯಾರು ಮಾಡಿರಿ, ಏನ ಕಾರಣಕ್ಕೆ ಮಾಡಿರಿ, ಬಂದ್ರೆ ಹೇಳ್ರಿ, ಬರ್ಲಿಕ್ಕಂದ್ರೆ ನಮ್ಮನ್ನ ಕೇಳ್ರಿ, ನೋಡೋಣ.
ಆಹಾ. ಕೇಳ್ರಿ. ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಮುಂದಿನ ಸಂದಿಗೆ ಚಿದುವನ್ನ ನಮ್ಮ ಮೇಲೆ ಹೆಂಗ ಆಡ್ತಾ ಗೊತ್ತತ್ತೆ ನಾವು?
ಏನ್ರಿಪ್ಪ? ಹೆಂಗ?
ಹೌದಿಲ್ಲ?
ಹಾ ಹಾ.
ಈಗ ನಾನ ಆತ ನೋಡೋ, ಅವ್ ಮಂದಿ ಮುಂದೆ ಎಲ್ಲ ಹೇಳ್ತಿದ್ದಾವ, ಹೆಂಗ್ ಗೊತ್ತತ್ತೇನ?
ಹೆಂಗ?
ನಿನ್ನ ಸಲುವಾಗಿ ತಾಯಿ ತಂದಿದಿ ಆಗಿ ನಿನ್ನ ದೂರ,
ನಿನ್ನ ಸಲುವಾಗಿ ತಾಯಿ ತಂದೆಯಿಂದಾಗಿ ನಿನ್ನ ದೂರ,
ನಿನ್ನ ಸಲುವಾಗಿ ತಾಯಿ ತಂದಿದಿ ಆಗಿ ನಿನ್ನ ದೂರ,
ನಿನ್ನ ಸಲುವಾಗಿ ತಾಯಿ ತಂದೆಯಿಂದಾಗಿ ನಿನ್ನ ದೂರ,
ಕನಸಿನ್ಯಾಗ ಬಂದಂಗಾಕ
ಕರದಂಗ ಕತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ,
ಹುಟ್ಟಿದ ಊರಿಗೆ ಕೊಟ್ಟರ
ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ
ಕೊಟ್ಟ ಮನೆಯಾಗ ನೆಟ್ಟಾಗಿ ಹೋಗಿ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನೆನ ದೂರ, ಕನಸಿನ್ಯಾಗ ಕರದಂಗ ಕತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ,
ತಾರ
ಪಟ್ಟ ಮನೆಯಾಗಿ ನೆಟ್ಟಾಗಿ ಹೋಗಿ ಮಾಡತಿ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡ ಸಂಸಾರ.
ಒಂದಾನೊಂದು ಟೈಮಿಗೆ ಏನಪ್ಪಾ ಅಂತ ಕೇಳಿದ್ರೆ ಪರಮಾತ್ಮ ಹೆಂಡತಿ ಸಲುವಾಗಿ ಬುಚ್ಚತ್ತಿ ಊರೂರು ಜಗತ್ತು ಜಗತ್ತೆಲ್ಲ ತಿರುಗಾಡಿ ಮನೆ ಮನೆ ಹೋದ್ರು ಕೂಡ ಪರಮಾತ್ಮ ಯಾರೂ ಕರೆದಿಲ್ಲ, ಆಶ್ವಾಸನೆ ಕೊಟ್ಟಿಲ್ಲ.
ಹಾ ಹಾ. ಹೌದು. ಹಾ ಹಾ. ಕ ಕೊಟ್ಟಿಲ್ಲ.
ಹೌದಿಲ್ಲ?
ಹೌದು ಹೌದು.
ನೋಡೋಣ. ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಸೃಷ್ಟಿಯ ಪ್ರಾರಂಭದಾಗ ತಾಯಿದಿಂದ ಏನಾಗಿತ್ತು ಅಂತಕ್ಕಂಥ ಐದುಡಿಯನ್ನು ಮಾ ಹಾಡಿ ಮತ್ತೆ ಮಾತಾಡೋಣ.
ಹೌದು. ಹಾಡಿ ಹೌದು.
ನಾಲ್ತ ಬಂದವರ
ನಾಂತ ಬಂದವರ
ನಾಂತ ಬಂದವರ
ನಾತ ಬಂದವರ
ನಾಸಾಗಿ ಹೋಗ್ಯಾರ.
ಹೋಗ್ಯಾರ. ಹೌದು.
ಆರೆ ಕಾಣ್ಬೇಕಲ್ಲ ಇದ್ರಾಗ. ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ. ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ.
ನಾತ ಬಂದವರ ನಾತ ಬಂದವರ ನಾಶಾಗಿ ಹೋಗ್ಯಾರ. ಹರದೇಶಿ ಹಾಡುವವರ ಮಾಡತಾರ ಸುಳಬಡಿವಾರ. ಹರದೇಶಿ ಹಾಡುವವರ ಮಾಡತಾರ ಸುಳಬಡಿವಾರ.
ಆವಾಗ ಹುಟ್ಟ್ಯಾರ ನೋಡೋ ಅಲ್ಲಿ ಸೂರ್ಯ ಚಂದರ. ಗಂಡ ಹಾಡು ಹುಡುಗ ಹೇಳೋ ತಗದ ಪನಾದಾರ. ಈತ ಮಾತ ಹೇಳಿದರ
ಏತ ಮಾತ ಹೇಳಿದರ,
ಈತ ಮಾತ ಹೇಳಿದರ
ಏತ ಮಾತ ಹೇಳಿದರ
ಮಾಡಬ್ಯಾಡ್ರಿ ತಕರಾರ.
ರಾ. ಹೌದೌದು.
ಹರದೇಸಿ ಹಾಡುವವರ ಮಾಡತಾರ ಬಡಿ ಬಡಿವಾರ. ಹರದೇಸಿ ಹಾಡುವವರ ಮಾಡತಾರ ಸುಳ ಬಡಿವಾರ.
ಏನಾತ ಬಂದವರ ನಾತ ಬಂದವರ ನಾಶಾಗಿ ಹೋಗ್ಯಾರ. ಹರದೇಸಿ ಹಾಡುವವರ ಮಾಡತಾರ ಸುಳವಡಿವಾರ. ಹರದೇಸಿ ಹಾಡುವವರ ಮಾಡತಾರ ಸುಳಬಡಿವಾರ.
ದಕ್ಷ ಪ್ರಜಾಪತಿ ಕೇಳೋ ನನ್ನಿಂದ ಹುಟ್ಟಿ ಬಂದಾರ.
ಹೌದು.
ಹೆಣ್ಣಿನಿಂದಾದತ್ತು ನಿಮಗ ಹಾಡಿ ನಾವು ಹೇಳವರ. ಮಾಡಬ್ಯಾಡ ಇವತ್ತ ನಕರ,
ಮಾಡಬೇಡ ಇವತ್ತ ನಕರ,
ಮಾಡಬ್ಯಾಡ ಇವತ್ತ ನಕರ.
ಮಾಡಬೇಡ.